ಕರ್ನಾಟಕದಲ್ಲಿ ಇವತ್ತು ಬೇಡ ಜಂಗಮ ಬುಡಗ ಜಗಮ ಮತ್ತು ಬೇಡವ ಜಂಗಮ ನಡುವೆ ಭಾಳ ದೊಡ್ಡ ಗೊಂದಲದ ಇದು ನಡೀತಾ ಇದೆ ಪ್ರಮುಖವಾಗಿ ಇದು ಈ ಗೊಂದಲ ಇವತ್ತು ಆರಂಭ ಆಗಿದ್ದಲ್ಲ ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಈ ಬೇಡ ಜಂಗಮ ಮತ್ತು ಬುಡಗ ಜಂಗಮ ಅನ್ನುವಂತಹ ಒಂದು ಅತ್ಯಂತ ನಿಕೃಷ್ಟವಾದಂತಹ ಅಲೆಮಾರಿ ಸಮುದಾಯದ ಸವಲತ್ತುಗಳನ್ನು ಅತ್ಯಂತ ಶ್ರೀಮಂತರಾದಂತಹ ಮತ್ತು ಎಲ್ಲ ಅನುಕೂಲಗಳನ್ನು ಹೊಂದಿರುವಂತಹ ಬೇಡವ ಜಂಗಮರು ತಗೊಳ್ತಾ ಇರುವಂಥದ್ದು ಅತ್ಯಂತ ಅಕ್ಷಮ್ಯ ಅಂತ ಹೇಳಿಬಿಟ್ಟು ನನಗೆ ಅನ್ನಿಸ್ತಾ ಇದೆ ಇದರ ವಿರುದ್ಧವಾಗಿ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ನಡೀತಲೇ ಇದೆ ಅನೇಕ ಜಡ್ಜ್ಮೆಂಟ್ಗಳು ಬಂದಿದ್ದಾವೆ ಅನೇಕ ಕಂಪ್ಲೇಂಟ್ಸ್ ಆಗಿದ್ದಾವೆ ಇದರ ಮೇಲೆ ಆದರೂ ಕೂಡ ಇದು ನಿಲ್ತಾ ಇಲ್ಲ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇರಬಹುದಾದಂತಹ ಬುಡಗ ಜಂಗಮರು ಈ ಕಳೆದ ಐದಾರು ವರ್ಷಗಳಲ್ಲಿ ನಾಲ್ಕೂವರೆ ಲಕ್ಷದಕ್ಕಿಂತಲೂ ಹೆಚ್ಚು ಇವತ್ತು ಬೆಳೆದಿದ್ದಾರೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಎಷ್ಟು ಅನ್ಯಾಯ ಆಗಿರ್ಬೋದು ಇಲ್ಲಿ ಇಲ್ಲಿ ಬರೀ ಬೇಡ ಜಂಗಮ್ಮ ಬುಡಗಜ್ ಅಷ್ಟೇ ಅನ್ಯಾಯ ಆಗ್ತಾ ಇರೋದಲ್ಲ ಆ ಪಟ್ಟಿಯಲ್ಲಿರುವಂಥ ನೂರೊಂದು ಅಸ್ಪೃಶ್ಯ ಜಾತಿಗಳಿಗೂ ಕೂಡ ಅನ್ಯಾಯ ಇದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ ಯಾಕೆ ಅಂತ ಕೇಳಿದ್ರೆ ಇದು ವೀರಶೈವ ಜಂಗಮ್ಮರು ಅವರು ಈ ಎಸ್ ಸಿ ಪಟ್ಟಿಯಲ್ಲಿ ಈ ಇವುಗಳನ್ನು ತಗೊಂಡಿದ ಸವಲತ್ತುಗಳು ತಗೊಂಡ್ರೆ ಆಗೋವಂಥ ಅನಾಹುತ ಏನು ಅನ್ನೋದು ನನಗೆಲ್ರಿಗೂ ಕೂಡ ಅದು ಗೊತ್ತಿದೆ ಇದು ಬರೀ ಬೇಡವ ಬೇಡ ಮತ್ತು ಬೇಡ ಜಂಗಮರ ಸಮಸ್ಯೆ ಅಲ್ಲವೇ ಅಲ್ಲ ಇದು ಅವರ ಅವ್ರ ಜೊತೆಗೆ ಅವರ ಹೆಸರಿನಲ್ಲಿ ಇಡೀ ದಲಿತ ಸಮುದಾಯವನ್ನೇ ಅವರು ವಂಚಿಸ್ತಾ ಇದ್ದಾರೆ ಅನ್ನೋದನ್ನು ಎಲ್ಲರೂ ಕೂಡ ನಾನು ಗಮನಿಸಬೇಕಾಗತ್ತೆ ಇದನ್ನು ಭಾಳ ಸೀರಿಯಸ್ ಇಶ್ಯೂ ಅಂತ ನಾನು ಅಂದ್ಕೊಂಡಿದ್ದೀನಿ ಈಗ ಆ ಬುಡಗ ಜಂಗಮರಲ್ಲಿ ನನಗೆ ಗೊತ್ತಿದ್ದಂತೆ ಡಿಗ್ರಿ ಮಾಡಿದವರು ಕೂಡ ಅದು ಯಾರು ಕಾಣಿಸಲ್ಲ ಬುಡುಗ ಜಗಮ್ಮ ಮತ್ತು ಬೇಡ ಜಗಮರಲ್ಲಿ ಆದರೆ ಅವರ ಹೆಸರಿನ ಸರ್ಟಿಫಿಕೇಟ್ ತಗೊಂಡಂಥವರು ಎಲ್ಲ ರೀ ಎಲ್ಲ ಇದರಲ್ಲೂ ಎಲ್ಲ ಇಲಾಖೆಗಳು ಕೂಡ ಅತ್ಯಂತ ಕೀ ಪೋಸ್ಟ್ಗಳಲ್ಲಿ ಕುಂತಿದ್ದಾರೆ ಇದಾಗ್ತಾ ಇರೋದೇನು ಅಂತಂದರೆ ಆ ಸಮುದಾಯದ ಹೆಸರನ್ನ ಹಿಂಗೆ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾಯಿದ್ರಿ ಅದರಲ್ಲೂ ಕೂಡ ಅಲೆಮಾರಿ ಬುಡಕಟ್ಟು ಮಹಾಸಭೆಯಿಂದ ಇವತ್ತು ಎಲ್ಲ ಸಮುದಾಯಗಳೂ ಬಂದು ಬೇಡ ಬೇಡ ಜಗಮ್ಮ ಬುಡಗಜಮ್ಮರ ಪರವಾಗಿ ಇವತ್ತು ನಿಂತಿದ್ದಾವೆ ಅಂದರೆ ನಾವೆಲ್ಲ ಒಂದೇ ನಮ್ಮ ನೋವೆಲ್ಲ ಒಂದೇ ನಾವೆಲ್ಲರೂ ಕೂಡ ಬೇಡ ಜಂಗಮರಾಗಿರಲಿ ಬುಡು ಜಂಗಮರಾಗಿರಲಿ ಅಥವಾ ಸುಡುಗಾಡ್ಸಿದ್ರಾಗಿರಲಿ ಅಥವಾ ದೊಂಬರಾಗಿರಲಿ ಯಾವುದೇ ಸಮುದಾಯ ಆಗಿರಲಿ ನಾವೆಲ್ಲ ಒಂದೇ ನಮ್ಮ ನಮ್ಮ ಸಮಸ್ಯೆಗಳೇ ಒಂದೇ ಅಂತೇಳ್ಬಿಟ್ಟು ತೋರಿಸೋದ್ರ ಮೂಲಕ ಅಲೆಮಾರಿ ಬುಡಕಟ್ಟು ಮಹಾಸಭೆಯಿಂದ ಈ ಸಭೆಯನ್ನು ಇವತ್ತು ಮಾಡಿದ್ದೀವಿ ಈ ಸಭೆಯಲ್ಲಿ ಅತ್ಯುತ್ತಮವಾದಂತಹ ವಿಷಯಗಳನ್ನು ಪ್ರಸ್ತಾಪ ಆಯಿತು ಕೆಲವರು ಬಂದು ವಿರೋಧವನ್ನು ಕೂಡ ವ್ಯಕ್ತಪಡಿಸಿದರು ವಿರೋಧ ವ್ಯಕ್ತಪಡಿಸಿದವರೆಗೂ ಕೂಡ ನಾವು ಸಮರ್ಥವಾಗಿ ಉತ್ತರ ಕೊಟ್ಟಿದ್ದೇವೆ ಯಾಕಂದರೆ ನಮ್ಮ ಹತ್ರ ದಾಖಲೆಗಳಿದೆ ಕೋರ್ಟಿನ ದಾಖಲೆಗಳಿದೆ ಯತ್ನೋಗ್ರಾಫಿಕಲ್ ರಿಪೋರ್ಟ್ಸ್ ಇದ್ದಾವೆ ಬೇರೆ ಬೇರೆ ರಿಪೋರ್ಟ್ಸ್ ಇದ್ದಾವೆ ಆಯೋಗಗಳು ಮಾಡಿರುವಂತಹ ರಿಪೋರ್ಟ್ಸ್ ಇದ್ದಾವೆ ಇವೆಲ್ಲರೂ ಇರೋದರಿಂದಾಗಿ ನಮಗೆ ಇವತ್ತು ನಾವು ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಧ್ಯ ಆಗಿದೆ ಮುಂದಕ್ಕೆ ನಾವು ಸರ್ಕಾರವನ್ನು ಕೇಳ್ಕೊಳ್ಳೋದೇನು ಅಂತಂದರೆ ಈ ಮಿನೇಸ್ ಅಂತ ಏನು ಕರಿತಾ ಇದ್ದೀವಿ ಇದನ್ನು ತಡೆಗಟ್ಟಬೇಕಾಗುತ್ತೆ ಸರ್ಕಾರ ಆದಷ್ಟು ಬೇಗ ಇದರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಿಸಿ ನಿಜವಾಗಲೂ ರಾಂಗ್ ಸರ್ಟಿಫಿಕೇಟ್ ತಗೊಂಡಿರುವಂತಹ ಮತ್ತು ಸುಳ್ಳು ಸರ್ಟಿಫಿಕೇಟ್ ತಗೊಂಡಿರುವಂಥವ್ರನ್ನ ಗುರುತಿಸಿ ಅವ್ರಿಗೆ ಶಿಕ್ಷೆ ಕೊಡಬೇಕು ಮತ್ತು ಈ ಸಣ್ಣ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ಸರ್ಕಾರವನ್ನು ಒತ್ತಾಯಿಸಲಿಕ್ಕೆ ಇಚ್ಛೆ ಮತ್ತೆ ಜಾತಿ ಗಣತಿ ಮಾಡ್ತಾ ಅನ್ನೋದು ಅನ್ನೋದು ಇದೆಯಲ್ಲ ಅದು ಮತ್ತೆ ಜಾತಿ ಗಣತಿ ಅಲ್ಲ ಹತ್ತು ವರ್ಷದ ನಂತರ ಮಾಡ ಮಾಡಬೇಕಾಗಿರೋಂಥ ಗಣತಿ ಈಗಾಗಲೇ ನಮ್ಮಲ್ಲಿ ಒಂದು ಗಣತಿ ಈಗಾಗಲೇ ಈ ಸರ್ಕಾರ ಮಾಡಿದೆ ಅದು ಹತ್ತು ವರ್ಷ ಆಗಿದೆ ಆಗಿರೋದ್ರಿಂದ ಇದು ಎರಡನೇ ಗಣತಿ ಆಗ್ತಾಯಿದೆ ಅಂತ ನಾನು ಸ್ಪಷ್ಟಪಡಿಸ್ತೇನೆ ಇದು ಮಾಡೋದು ಭಾಳ ಒಳ್ಳೆಯದು ಅದರಲ್ಲೂ ಕೂಡ ಈ ಥರದ ಸಮಸ್ಯೆಗಳು ಅಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ ಈ ಸಮಸ್ಯೆಗಳನ್ನು ಅಲ್ಲಿ ಅಡ್ರೆಸ್ ಅಂತ ಹೇಳಿಬಿಟ್ಟು ನಾನು ಹೇಳಿ